ಕಾಂಗ್ರೆಸ್ ಅಭ್ಯರ್ಥಿ ಡಿಕೆ ಸುರೇಶ್ ಪರ ರಾಮನಗರದ 28ನೇ ವಾರ್ಡಿನ ಮಲ್ಲೇಶ್ವರ ಬಡಾವಣೆಯಲ್ಲಿ ಮನೆ ಮನೆ ಪ್ರಚಾರಕ್ಕೆ ಶಾಸಕ ಎಚ್ಎ ಇಕ್ಬಾಲ್ ಹುಸೇನ್ ಚಾಲನೆ ನೀಡಿದರು. ಯುವ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಗುರುಪ್ರಸಾದ್ ನೇತೃತ್ವದಲ್ಲಿ ಮನೆ ಮನೆ ಪ್ರಚಾರಕ್ಕೆ ಮುಂದಾದರು. ಪ್ರಚಾರಕ್ಕೂ ಮುನ್ನ ಶ್ರೀರಾಮನವಮಿ ಪ್ರಯುಕ್ತ ಭಕ್ತರಿಗೆ ಪಾನಕ, ಮಜ್ಜಿಗೆ ವಿತರಿಸಲಾಯಿತು. ಈ ವೇಳೆ ರಾಮನಗರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಎಬಿ ಚೇತನ್ ಕುಮಾರ್, ಕಾರ್ಯಾಧ್ಯಕ್ಷ ಅನಿಲ್ ಜೋಗೇಂದರ್, ಗ್ರಾಮ ಪಂಚಾಯತ್ ಸದಸ್ಯ ನವೀನ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಐಜೂರು ಬೈರೇಗೌಡ, ವಸೀಂ, ವಕೀಲ ಸುನಿಲ್, ಶ್ರೀನಿವಾಸ್, ನಿಧಿ, ಜಯಚಂದ್ರ, ಚೂಡಲಿಂಗಣ್ಣ, ಶಿವಲಿಂಗ, ಗಿರೀಶ್, ಕಲೀಂ, ಹರೀಶ್, ಉಮಾಶಂಕರ್ ಮತ್ತಿತರರು ಇದ್ದರು.
ನಿರೀಕ್ಷೆಗಿಂತ ಮೀರಿ ಚೆನ್ನಾಗಿದೆ. ನಾವೇನು ನಿರೀಕ್ಷೆ ಮಾಡ್ತಾ ಇದ್ದೀವಿ ಅದಕ್ಕಿಂತನೂ ಉತ್ತಮವಾದಂಥ ವಾತಾವರಣ, ಉತ್ತಮವಾದಂಥ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಕಾಂಗ್ರೆಸ್ ಮೇಲೆ ಇವತ್ತು ಎದ್ದು ಕಾಣ್ತಾ ಇದೆ. ದಿನೇ ದಿನೇ ಅವರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರು ಇಟ್ಕೊಂಡಂಥ ನಂಬಿಕೆ ಕಾರ್ಯಕರ್ತರಲ್ಲಿ, ಮುಖಂಡರಲ್ಲಿ, ಜನರಲ್ಲಿ ಎಲ್ಲೂ ಕೂಡ ಇವತ್ತು ಅವರು ತೋರಿಸ್ತಾ ಇದ್ದಾರೆ. ಜನ ನಮ್ಮ ಕೆಲಸ ತಾವೆಲ್ಲ ಇದನ್ನು ಮಾಡಿಕೊಟ್ಟಿದ್ದೀರಾ, ನಮ್ಮೂರು ಈ ಕೆಲಸ ಮಾಡಿಕೊಟ್ಟಿದ್ದೀರಾ, ನಮ್ಮೂರಿಗೆ ಇದನ್ನು ಕೆಲಸ ಮಾಡಿಸಿ ಅಂಥೇಳಿ ಎಲ್ಲರೂ ಕೂಡ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆಯನ್ನು ಇಟ್ಕೊಂಡು ಅವರು ನಿನ್ನೆ ಅವರ ಮನಸ್ಸಲ್ಲಿರುವಂಥ ಪ್ರೀತಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ನಾವೆಲ್ಲರೂ ಕೂಡ ಭಕ್ತಿಯಿಂದ ಪೂಜೆ ಮಾಡುವಂಥ ದೇವರು. ನಾವೆಲ್ಲ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ನಾವೆಲ್ಲರೂ ಕೂಡ ಶ್ರೀರಾಮನನ್ನು ನಾವೆಲ್ಲರೂ ಕೂಡ ಪೂಜಿಸ್ತೀವಿ. ಅವರ ನಾವೆಲ್ಲರೂ ಕೂಡ ಧರ್ಮವನ್ನು ನಾವು ಸ್ವಾಗತಿಸ್ತೀವಿ. ನಾವೆಲ್ಲರೂ ಇವು ನಾಳೆ ಬೆಳಗ್ಗೆ ಶ್ರೀರಾಮನವಮಿನ ಭಾಳ ಭಕ್ತಿಪೂರ್ವಕ ನಾವೆಲ್ಲರೂ ಕೂಡ ಆಚರಣೆಯನ್ನು ಎಲ್ಲ ವರ್ಗದ ಜನರು ಕೂಡ ನಾಳೆ ಆಚರಣೆಯನ್ನು ಮಾಡ್ತೀವಿ. ನಾವೆಲ್ಲರೂ ಕೂಡ ಅವ್ರಿಗೆಲ್ಲರೂ ಕೂಡ ಶುಭಾಶಯಗಳನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಇದೇ ಸಂದರ್ಭದಲ್ಲಿ ರಾಮನಗರದ ಮಹಾಜನತೆಗೆ ನಾನು ಹೇಳೋದಿಷ್ಟೇ, ನಾವು ಭಾಳಷ್ಟು ಅಂದರೆ ಭಾಳಷ್ಟು ನಾವೆಲ್ಲರೂ ಕೂಡ ಹಿಂದೆ ಉಳಿದಿದ್ದೀವಿ. ಅಭಿವೃದ್ಧಿ ಕೆಲಸಗಳಲ್ಲಿ ಕುಡಿಯೋ ನೀರಿಂದ ಹಿಡಿದು, ಒಂದು ನೆಲೆಯಿಂದ ಹಿಡಿದು, ರಸ್ತೆ ಚರಂಡಿಗಳಿಂದ ಹಿಡಿದು, ಒಳಚರಂಡಿಯಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಕೂಡ ನಾವು ಭಾಳ ಹಿಂದೆ ಉಳಿದಿದ್ದೀವಿ. ಇಡೀ ರಾಮನಗರನ ನಾವು ಹೊಸದಾಗಿ ನಾವು ರಚನೆ ಮಾಡುವಂಥ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ಹೊಸ ರಾಮನಗರ ನಾವು ಮಾಡಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ಮೂಲ ಸೌಕರ್ಯ ನಮಗಿಲ್ಲ. ಭಾಳಷ್ಟು ಜನ ಬಡವರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ದಲಿತರಿದ್ದಾರೆ. ಇಡೀ ಟೌನ್ ವ್ಯಾಪ್ತಿನಲ್ಲಿ ಸಾಕಷ್ಟು ಇವತ್ತು 90 ಭಾಗ ಬರೀ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರಿರುವಂಥ ಒಂದು ವರ್ಗ. ಇದರಲ್ಲಿ ಮೂಲಭೂತ ಸೌಕರ್ಯ ಇಲ್ಲ. ಸುಮಾರು ಒಂದು 25-30 ವರ್ಷದಿಂದ ಇಲ್ಲಿ ಕುಡಿಯೋ ನೀರು ವ್ಯವಸ್ಥೆ, ಸರಿಯಾದ ರೀತಿಯಲ್ಲಿ ಕುಡಿಯೋ ನೀರು ವ್ಯವಸ್ಥೆ ಇಲ್ಲ. ಇವತ್ತಿಗೂ ನಾವು ಹೊಳೆ ನೀರು, ಅರ್ಕಾವತಿ ನೀರು ಫಿಲ್ಟ್ರ್ ಮಾಡಿ ಕುಡಿಯುವಂಥ ಪರಿಸ್ಥಿತಿ ನಮ್ಮ ಮೇಲಿದೆ. 24 ಗಂಟೆ ಇವತ್ತು ನಾವು ನೀರು ಕೊಡ್ಬೇಕಂತೇಳಿ ಈಗಾಗಲೇ ಪೈಪ್ಲೈನ್ ಕೆಲಸ ಎಲ್ಲ ಮುಗಿದಿದೆ. ಭಗವಂತ ಮಳೆರಾಯ ನೀರು ಕೊಟ್ಟ ತಕ್ಷಣ ನಾವು ಟ್ರಯಲ್ ನೋಡಿ ರಾಮನಗರದಲ್ಲಿ ಇನ್ನೊಂದು 2 ತಿಂಗಳು 3 ತಿಂಗಳು ಒಳಗಡೆ, ಆಗಸ್ಟ್ ಒಳಗಡೆ 24 ಗಂಟೆ ಈ ಒಂದು ರಾಮನಗರ ವ್ಯಾಪ್ತಿಗೆ ನಾವು 24 ಗಂಟೆ ಕಾವೇರಿ ನೀರನ್ನು ಕೊಡುವಂಥ ಕೆಲಸ ಮಾಡ್ತೀವಿ. ರಸ್ತೆ ಚರಂಡಿಗಳನ್ನು ಹೊಸದಾಗಿ ಎಲ್ಲ ಕೂಡ ಇನ್ನೊಂದು ಒಂದು ವರ್ಷದಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ನಾವು ಡಿ.ಕೆ. ಶಿವಕುಮಾರ್ ಅವರು, ಸುರೇಶ್ ಅವರು, ನನ್ನ ಹಾದಿಯಾಗಿ ನಮ್ಮ ಎಲ್ಲ ಮುಖಂಡರುಗಳೆಲ್ಲರೂ ಕೂಡ ನಾವೆಲ್ಲ ಕೆಲಸ ಮಾಡ್ತೀವಿ. ಬಡವರಿಗೆ ಸೈಟನ್ನು ಕೊಡಬೇಕು. ನಾವು ಈಗಾಗಲೇ 80 ಎಕರೆ ಜಮೀನನ್ನು ಗುರುತಿಸಿದ್ದೀವಿ. ಇನ್ನೊಂದು 80 ಎಕರೆ ನಾವು ಖಾಸಗಿಯವ್ರ ಜೊತೆಲೇ ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಸುಮಾರು ಒಂದು 200 ಎಕರೆ ಜಮೀನನ್ನು ಮಾಡಿ ಸುಮಾರು ಈ ಸಲ ಈ ವರ್ಷ 4000 ಸೈಟ್ ಕೊಟ್ಟಿವಿ. ಇನ್ನು ನೆಕ್ಸ್ಟ್ ಬರುವಂಥ ವರ್ಷದಲ್ಲಿ ಇನ್ನೊಂದು 4000, ಒಟ್ಟಾರೆ ಒಂದು 10,000 ಎಕರೆ 10,000 ಸೈಟ್ ಆದರೂ ನಾವು ಬಡವರಿಗೆ ಕೊಡಬೇಕಂತೇಳಿ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ನಾವು ಹಗಲು ಬೆಳಗ್ಗೆ ಆ ಚಿಂತನೆಯನ್ನು ಮಾಡಿ ಕೆಲಸ ಕಾರ್ಯ ನಾವು ಮಾಡ್ತಾ ಇದ್ದೀವಿ.